ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಸದ್ಯ ದೇಶದಲ್ಲಿ ಲೋಕಸಭಾ ಚುನಾವಣೆಯ ಕಾವು ಜೋರಾಗಿದೆ. ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಆದ್ರೆ ಇದೀಗ ಲೋಕಸಭಾ ಚುನಾವಣೆಯ ವಿಚಾರವನ್ನು ಓವರ್ಟೇಕ್ ಮಾಡುವಂತಹ ಸುದ್ದಿಯೊಂದು ದೇಶದಲ್ಲಿ ಬಿರುಗಾಳಿಯನ್ನ ಎಬ್ಬಿಸಿದೆ. ಅದು ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ. ಚುನಾವಣಾ ಬಾಂಡ್ ಅಂದ್ರೆ ಏನು, ಏನೆಲ್ಲ ಬೆಳವಣಿಗೆ ಆಯಿತು ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಿರುತ್ತೆ. ನಾನು ಈ ಹಿಂದೆ ಸಾಕಷ್ಟು ವಿಡಿಯೋವನ್ನು ಕೂಡ ಮಾಡಿದ್ದೆ. ಇದೇ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪೊಂದನ್ನು ಕೊಡುತ್ತೆ. ಚುನಾವಣಾ ಬಾಂಡ್ ಅಸಂವಿಧಾನಿಕ, ಅದನ್ನ ರದ್ದುಗೊಳಿಸ್ತಾ ಇದ್ದೀವಿ ಅಂತ. ಅದಾದ ಬಳಿಕ ಚುನಾವಣಾ ಬಾಂಡ್ ಅನ್ನ ನಿರ್ವಹಿಸುವಂತ ಎಸ್ ಬಿ ಐಗೂ ಕೂಡ ಬಹಳ ಸ್ಪಷ್ಟವಾದಂತ ಸೂಚನೆಯನ್ನ ಕೊಡುತ್ತೆ ಸುಪ್ರೀಂ ಕೋರ್ಟ್. ನೀವು ಇಂತಹ ತಾರೀಕಿನ ಒಳಗಡೆ ಮಾಹಿತಿಯನ್ನ ಕೊಡಬೇಕು, ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಆ ಮಾಹಿತಿ ಜನರಿಗೆ ಸಿಗುವ ರೀತಿಯಲ್ಲಿ ನೋಡ್ಕೊಳ್ಬೇಕು ಅಂತ. ಆರಂಭದಲ್ಲಿ ಎಸ್ ಬಿ ಐ ಕಳ್ಳಾಟ ಆಡ್ತು, ಮೊಂಡಾಟ ಆಡ್ತು. ಎಸ್ ಬಿ ಐ ಯಾರನ್ನೋ ಬಚಾವ್ ಮಾಡೋದಕ್ಕೆ ಒಂದಷ್ಟು ಪ್ರಯತ್ನ ಪಡ್ತು. ಆದ್ರೆ ಸುಪ್ರೀಂ ಕೋರ್ಟ್ ಎಸ್ ಬಿ ಐನ ನಾಟಕಕ್ಕೆ ಸೊಪ್ಪು ಹಾಕ್ಲಿಲ್ಲ. ಎಸ್ ಬಿ ಐಗೆ ಉಗಿದು ಉಪ್ಪಿನಕಾಯಿ ಹಾಕ್ತು. ಅದರ ಪ್ರತಿಫಲ ಎನ್ನುವಂತೆ ಬಾಲ ಮುದುರಿಕೊಂಡಂತ ಎಸ್ ಬಿ ಐ ಎಲ್ಲಾ ಮಾಹಿತಿಯನ್ನ ಕೂಡ ಚುನಾವಣಾ ಆಯೋಗಕ್ಕೆ ನೀಡಿದೆ. ಅಂತಿಮವಾಗಿ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟಂತ ಆ ಮಾಹಿತಿಯನ್ನ ಚುನಾವಣಾ ಆಯೋಗ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿದೆ. ಇಲ್ಲಿ ಮತ್ತೊಂದು ಕಳ್ಳಾಟವನ್ನ ಎಸ್ ಬಿ ಐ ಆಡಿದೆ. ಅದೇನಪ್ಪಾ ಅಂದ್ರೆ, ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಈಗ ಯಾವ್ಯಾವ ಮಾಹಿತಿ ಲಭ್ಯ ಇದೆ ಗೊತ್ತಾ? ಯಾವ್ಯಾವ ಪಕ್ಷಕ್ಕೆ ಎಷ್ಟು ದೇಣಿಗೆ ಬಂದಿದೆ, ಯಾವ್ಯಾವ ಕಂಪನಿ ಎಷ್ಟೆಷ್ಟು ದೇಣಿಗೆಯನ್ನ ಕೊಟ್ಟಿವೆ, ಈ ಮಾಹಿತಿ ಲಭ್ಯ ಇದೆ. ಉದಾಹರಣೆಗೆ ಬಿಜೆಪಿಗೆ, ಕಾಂಗ್ರೆಸ್ಗೆ ಹಾಗೆ ಟಿ ಎಂ ಸಿಗೆ ನೂರು, ಇನ್ನೂರು, ಮುನ್ನೂರು ರೂಪಾಯಿ ದೇಣಿಗೆ ಬಂದಿದೆ ಎನ್ನುವಂಥ ಮಾಹಿತಿ ಇದೆ. ಎ ಎನ್ನುವಂಥ ಕಂಪನಿ, ಬಿ ಎನ್ನುವಂಥ ಕಂಪನಿ, ಸಿ ಎನ್ನುವಂಥ ಕಂಪನಿ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಕೊಟ್ಟರು ಎನ್ನುವಂಥ ಮಾಹಿತಿ ಇದೆ. ಆದರೆ ಈ ಎ ಎನ್ನುವಂತಹ ಕಂಪನಿ ಯಾವ ಪಕ್ಷಕ್ಕೆ ಕೊಟ್ಟಿದ್ದು, ಬಿ ಎನ್ನುವಂಥ ಕಂಪನಿ ಯಾವ ಪಕ್ಷಕ್ಕೆ ಕೊಟ್ಟಿದ್ದು, ಸಿ ಎನ್ನುವಂಥ ಪಕ್ಷ ಕಂಪನಿ ಯಾವ ಪಕ್ಷಕ್ಕೆ ಕೊಟ್ಟಿದ್ದು, ಆ ಮಾಹಿತಿಯನ್ನ ಎಸ್ ಬಿ ಐ ಕೊಟ್ಟಿಲ್ಲ. ಆ ಮಾಹಿತಿ ಕೊಟ್ಟರೆ ನಮಗೆ ಏನ್ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಎ ಎನ್ನುವಂಥ ಕಂಪನಿಗೆ ಕೇಂದ್ರ ಸರ್ಕಾರ ಯಾವುದೋ ಒಂದು ಕೆಲಸದ ಗುತ್ತಿಗೆಯನ್ನ ನೀಡಿರುತ್ತೆ. ಆಗ ಆ ಎ ಎನ್ನುವಂಥ ಕಂಪನಿ ಕೇಂದ್ರ ಸರ್ಕಾರಕ್ಕೆ ದೇಣಿಗೆ ರೂಪದಲ್ಲಿ ಹಣವನ್ನ ಕೊಟ್ಟಿದ್ರೆ ನಮಗೊಂದು ಹಂತ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಕೇಂದ್ರ ಸರ್ಕಾರ ಗುತ್ತಿಗೆಯನ್ನ ಕೊಟ್ಟಿರುವ ಕಾರಣಕ್ಕಾಗಿ ಎ ಎನ್ನುವಂಥ ಕಂಪನಿ ದೇಣಿಗೆ ರೂಪದಲ್ಲಿ ಏನಾದರೂ ಲಂಚ ಕೊಟ್ಟಿರಬಹುದಾ ಎನ್ನುವ ರೀತಿಯಲ್ಲಿ. ಟಿ ಎಂ ಸಿಯನ್ನೇ ಉದಾಹರಣೆಗೆ ತೆಗೆದುಕೊಳ್ಳೋಣ. ಪಶ್ಚಿಮ ಬಂಗಾಳದಲ್ಲಿ ಟಿ ಎಂ ಸಿ ಅಧಿಕಾರದಲ್ಲಿದೆ. ಟಿ ಎಂ ಸಿ ಕೂಡ ಯಾವುದೋ ಒಂದು ಬಿ ಎನ್ನುವಂಥ ಕಂಪನಿಗೆ ಗುತ್ತಿಗೆ ಕೊಟ್ಟಿರುತ್ತೆ. ಆ ಬಿ ಎನ್ನುವಂಥ ಕಂಪನಿ ಏನಾದರೂ ಟಿ ಎಂ ಸಿಗೆ ದೇಣಿಗೆಯನ್ನು ಕೊಟ್ಟಿದ್ರೆ ಆಗ ಟಿ ಎಂ ಸಿ ಮೇಲೂ ಕೂಡ ಅನುಮಾನ ಬರುತ್ತೆ. ಕಾಂಗ್ರೆಸ್ ಕೂಡ ಬೇರೆ ಬೇರೆ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ, ಆಗ ಅದೇ ರೀತಿಯಾಗಿ ಕಾಂಗ್ರೆಸ್ನ ಮೇಲೂ ಕೂಡ ಅನುಮಾನ ಬರುತ್ತೆ. ಆದರೆ ಎಸ್ ಬಿ ಐ ಇಲ್ಲಿ ಮತ್ತೊಮ್ಮೆ ಕಳ್ಳಾಟ ಆಡಿದೆ. ಸುಪ್ರೀಂ ಕೋರ್ಟ್ಗೆ ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಮರೆಮಾಚುವಂತ ಕೆಲಸವನ್ನ ಮಾಡಿದೆ. ಹೀಗಾಗಿ ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿದೆ. ನಾವು ಏನು ಹೇಳಿದ್ದು, ನೀವು ಏನು ಮಾಡ್ತಾ ಇದ್ದೀರಿ ಅಂತ. ಇಲ್ಲಿ ಎಸ್ ಬಿ ಐ ಏನು ಮಾಡಬೇಕು ಗೊತ್ತಾ? ಇದೀಗ ಪ್ರಮುಖವಾಗಿ ಒಂದು ಮಾಹಿತಿಯನ್ನ ನೀಡಬೇಕಾಗಿತ್ತು, ಅದು ಅಪೂರ್ಣ ಮಾಹಿತಿಯನ್ನ ನೀಡಿದೆ. ಒಂದು ವಿಶಿಷ್ಟ ಗುರುತಿನ ಸಂಖ್ಯೆ ಅಂತ ಇರುತ್ತೆ. ಆ ಗುರುತಿನ ಸಂಖ್ಯೆಯನ್ನ ನೀಡಿದ್ರೆ ಯಾವ ಕಂಪನಿ ಯಾವ ಪಕ್ಷಕ್ಕೆ ಇಷ್ಟು ಹಣವನ್ನ ಕೊಟ್ಟಿದ್ದು ಅನ್ನೋದನ್ನ ಮ್ಯಾಚ್ ಮಾಡಬಹುದಾಗಿದೆ. ಆದರೆ SBI ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ, ಮತ್ತೆ ಮತ್ತೆ ಕಳ್ಳಾಟ, ಮತ್ತೆ ಮತ್ತೆ ಮೊಂಡಾಟ, ಇದೀಗ ಮತ್ತೊಮ್ಮೆ ಆ ರೀತಿಯಾಗಿ ಮೋಸ ಮಾಡುವಂತ ಕೆಲಸವನ್ನ ಮಾಡಿದೆ. ಈ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಇದೀಗ ಮತ್ತೊಮ್ಮೆ ತರಾಟೆಗೆ ತೆಗೆದುಕೊಂಡಿದೆ. ಹದಿನೆಂಟನೇ ತಾರೀಕು ಈ ವಿಚಾರ ಕೂಡ ವಿಚಾರಣೆಗೆ ಬರುತ್ತೆ. ಅದಾದ ಬಳಿಕ ಸುಪ್ರೀಂ ಕೋರ್ಟ್ SBIಗೆ ಏನ್ ಹೇಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಆದ್ರೆ SBIನ ಈ ಪ್ರತಿ ನಡೆಯೂ ಕೂಡ ಸಾಕಷ್ಟು ಅನುಮಾನವನ್ನ ಮೂಡಿಸ್ತಾ ಇದೆ. ಓಕೆ, ಇದೆಲ್ಲವನ್ನು ಕೂಡ ಸ್ವಲ್ಪ ಬದಿಗಿಡೋಣ. ಇದೀಗ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಸದ್ಯ ಚುನಾವಣಾ ಆಯೋಗದಲ್ಲಿ ವೆಬ್ಸೈಟ್ನಲ್ಲಿ ಪ್ರಕಟ ಆಗಿದೆಯಲ್ಲ, ಅದರ ಒಂದಷ್ಟು ಹೈಲೈಟ್ಸ್ ಅನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಾದ ಬಳಿಕ ನಿಮಗೆ ಬಿಟ್ಟಿದ್ದು, ನೀವು ಯಾವ ರೀತಿ ಬೇಕಾದರೂ ಅದನ್ನ ವಿಶ್ಲೇಷಣೆ ಮಾಡಬಹುದು. ಈಗಾಗಲೇ ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ವಿಶ್ಲೇಷಣೆ ನಡೀತಾ ಇದೆ. ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿರುವಂತಹ ಸಂಗತಿ ಅಂದ್ರೆ, ಬಿಜೆಪಿಗೆ ಬರೋಬ್ಬರಿ ಒಟ್ಟು ಈ ದೇಣಿಗೆ ರೂಪದಲ್ಲಿ ಬಂದಿದ್ದು ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಹದಿನಾರು ಸಾವಿರ ಕೋಟಿ. ಅದರಲ್ಲಿ ಬಹುತೇಕ ಬಂದಿರೋದು ಆಡಳಿತ ಪಕ್ಷವಾಗಿರುವಂಥ ಬಿಜೆಪಿಗೆ ಬರೋಬ್ಬರಿ ಆರು ಸಾವಿರದ ಅರವತ್ತು ಕೋಟಿ, ಟಿಎಂಸಿಗೆ ಸಾವಿರದ ಆರುನೂರ ಒಂಬತ್ತು ಕೋಟಿ, ಕಾಂಗ್ರೆಸ್ಗೆ ಸಾವಿರದ ನಾನೂರ ಇಪ್ಪತ್ತೊಂದು ಕೋಟಿ, ಬಿ ಆರ್ ಎಸ್ಗೆ ಸಾವಿರದ ಇನ್ನೂರ ಹದಿನಾಲ್ಕು ಕೋಟಿ, ಡಿಎಂಕೆಗೆ ಆರುನೂರ ಮೂವತ್ತೊಂಬತ್ತು ಕೋಟಿ, ಜೆಡಿಎಸ್ಗೆ ನಮ್ಮ ರಾಜ್ಯದ ಪ್ರಾದೇಶಿಕ ಪಕ್ಷ ಜೆಡಿಎಸ್ಗೂ ಕೂಡ ನಲವತ್ಮೂರು ಕೋಟಿ ಬಂದಿದೆ. ಒಟ್ಟು ಹದಿನಾರು ಸಾವಿರ ಕೋಟಿಯಲ್ಲಿ ಬರೋಬ್ಬರಿ ಆರು ಸಾವಿರದ ಅರವತ್ತು ಕೋಟಿಯಷ್ಟು ಬಿಜೆಪಿಗೆ ಬಂದಿದೆ. ಯಾಕೆ ಈ ಟಿ ಎಂ ಸಿಗೂ ಬಂದಿದೆ, ಕಾಂಗ್ರೆಸ್ಗೂ ಬಂದಿದೆ, ಬಿ ಆರ್ ಎಸ್ಗೂ ಬಂದಿದೆ, ಇವರೆಲ್ಲರಿಗೂ ಕೂಡ ಬಂದಿದ್ರು, ನಾವು ಯಾಕೆ ಬಿಜೆಪಿ ಕಡೆಗೆ ಬೆರಳು ಮಾಡಿ ತೋರಿಸ್ತೀವಿ ಅಂದ್ರೆ, ಈ ಚುನಾವಣಾ ಬಾಂಡನ್ನ ಜಾರಿಗೆ ತಂದಿದ್ದು, ಹಿಂದಿನ ಏನ್ ನಿಯಮ ಇತ್ತು ಅದನ್ನ ಬೇಡ ಅಂತ ಈ ಚುನಾವಣಾ ಬಾಂಡನ್ನ ಜಾರಿಗೆ ತಂದಿದ್ಯಾರು? ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ. ಈ ಚುನಾವಣಾ ಬಾಂಡನ್ನ ಅತಿಯಾಗಿ ಸಮರ್ಥಿಸಿಕೊಂಡಿದ್ಯಾರು? ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ. ಇದೀಗ ಅತಿ ಹೆಚ್ಚು ದೇಣಿಗೆ ಪಡೆದಿದ್ಯಾರು? ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ. ಈ ಸುಪ್ರೀಂ ಕೋರ್ಟ್ ಅಸಂವಿಧಾನಿಕ ಅಂತ ತೀರ್ಪು ಕೊಟ್ಟ ನಂತರವೂ ಕೂಡ ಚುನಾವಣಾ ಬಾಂಡನ್ನ ಬಲವಾಗಿ ಸಮರ್ಥನೆ ಮಾಡಿಕೊಂಡಿದ್ಯಾರು? ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ. ಈಗ ನಾವು ಯಾರನ್ನ ಪ್ರಶ್ನೆ ಮಾಡಬೇಕು? ಒನ್ಸ್ ಅಗೇನ್ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವನ್ನ. ಅಷ್ಟು ಮಾತ್ರ ಒಂದಷ್ಟು ಶಾಕಿಂಗ್ ಸಂಗತಿಯನ್ನ ಹೇಳ್ತಾ ಹೋಗ್ತೀನಿ ಕೇಳಿ ಬಂಧುಗಳೇ. ಒಟ್ಟಾರೆಯಾಗಿ ಈ ಮೂವತ್ತು ಟಾಪ್ ಕಂಪನಿಗಳಿದ್ದಾವೆ. ಅಂದ್ರೆ ಈ ಅತಿ ಹೆಚ್ಚು ದೇಣಿಗೆ ಕೊಟ್ಟಂತ ಟಾಪ್ ತರ್ಟಿ ಕಂಪನಿಗಳು ಅಂತ ನಾವು ಪಟ್ಟಿ ಮಾಡಿದ್ರೆ ಅದರಲ್ಲಿ ಹದಿನೈದು ಕಂಪನಿಗಳ ಮೇಲೆ I T, E D, C B I ದಾಳಿ ಆಗಿದೆ. ಹೀಗಾಗಿ ಅನುಮಾನ ಮೂಡ್ತಾ ಇದೆ. ಆ ಕಂಪನಿಗಳ ಮೇಲೆ ಈ ತನಿಖಾ ಸಂಸ್ಥೆಗಳಿಂದ ದಾಳಿ ಮಾಡಿದಾಗ ಆ ಕಂಪನಿಗಳು ದೇಣಿಗೆ ರೂಪದಲ್ಲಿ ಕೇಂದ್ರ ಸರ್ಕಾರಕ್ಕೆ ಹಣವನ್ನ ಕೊಟ್ಟಿರಬಹುದು ಎನ್ನುವ ರೀತಿಯಲ್ಲಿ ಅನುಮಾನ ಮೂಡ್ತಾ ಇದೆ. ಇದು ಇನ್ನೊಂದಷ್ಟು ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ. ಹಾಗೆ ಇನ್ನೊಂದಷ್ಟು ಹೈಲೈಟ್ಸ್ ಅನ್ನ ನಾವು ಹೇಳ್ತಾ ಹೋಗೋದಾದ್ರೆ, ಅತಿ ಹೆಚ್ಚು ಹಣವನ್ನ ಕೊಟ್ಟಿರುವಂತಹ ಕಂಪನಿ ಯಾವ್ದಪ್ಪ ಅಂದ್ರೆ ಫ್ಯೂಚರ್ ಗೇಮಿಂಗ್ ಎನ್ನುವಂಥ ಕಂಪನಿ.
ಲಾಟ್ರಿ ಕಿಂಗ್ ಮಾರ್ಟಿನ್ ಅಂತ ಇದ್ದ, ಆತನ ನೇತೃತ್ವದ ಅಥವಾ ಆತನ ಕಂಪನಿ ಸಾವಿರದ ಮುನ್ನೂರ ಅರವತ್ತೆಂಟು ಕೋಟಿಯಷ್ಟು ಹಣವನ್ನು ಕೊಟ್ಟಿದೆ. ಈ ಮಾರ್ಟಿನ್ ಮೇಲೆ ಬೇಕಾದಷ್ಟು ಆರೋಪಗಳೆಲ್ಲವೂ ಕೂಡ ಇದೆ. ತೆರಿಗೆ ವಂಚನೆ ಆರೋಪ, ಅಕ್ರಮವಾಗಿ ಲಾಟ್ರಿ ಮಾರ್ತಾ ಇದ್ದ, ಸಿಕ್ಕಿಂ ಸರ್ಕಾರಕ್ಕೆ ಬೇಕಾದಷ್ಟು ಲಾಸ್ ಮಾಡಿದ್ದ, ಈ ರೀತಿಯ ಒಂದಷ್ಟು ಆರೋಪ ಇತ್ತು. ಅಷ್ಟು ಮಾತ್ರ ಅಲ್ಲ, ಕೇಂದ್ರ ಸರ್ಕಾರವೂ ಕೂಡ ಈ ಕಂಪನಿ ವಿರುದ್ಧ ತನಿಖೆಗೆ ಸೂಚನೆಯನ್ನು ಕೊಟ್ಟಿತ್ತು. ಈತನ ಎಪ್ಪತ್ತು ಸ್ಥಳಗಳ ಮೇಲೆ ಇಡಿ ರೇಡ್ ಕೂಡ ಆಗಿತ್ತು. ಇಡಿ ರೇಡ್ ಆದ ಬಳಿಕ ಈತ ಸಾವಿರದ ಮುನ್ನೂರ ಅರವತ್ತೆಂಟು ಕೋಟಿಯಷ್ಟು ಹಣವನ್ನ ಕೊಟ್ಟಿದ್ದಾನೆ. ಯಾರಿಗೆ ಕೊಟ್ಟಿದ್ದಾನೆ ಎನ್ನುವಂತ ಮಾಹಿತಿಯನ್ನು ಎಸ್ ಬಿ ಐ ಹೇಳಿಲ್ಲ. ಆದ್ರೆ ಈಗ ಅನುಮಾನ ಮೂಡ್ತಾ ಇದೆ, ಬಿಜೆಪಿ ಏನಾದರೂ ಈತ ಕೊಟ್ಟಿರಬಹುದಾ ಎನ್ನುವ ರೀತಿಯಲ್ಲಿ. ಅಷ್ಟು ಮಾತ್ರ ಅಲ್ಲ, ಇನ್ನೊಂದು ಮೆಗಾ ಇಂಜಿನಿಯರಿಂಗ್ ಅಂಡ್ ಇನ್ಫ್ರಾಸ್ಟ್ರಕ್ಚರ್ ಎನ್ನುವಂಥ ಕಂಪನಿ ಸೆಕೆಂಡ್ ಪ್ಲೇಸ್ ಅಲ್ಲಿದೆ. ಸಾವಿರದ ಇನ್ನೂರು ಕೋಟಿಯಷ್ಟು ದೇಣಿಗೆಯನ್ನು ಕೊಟ್ಟಿದೆ. ಈ ಕಂಪನಿಗೆ ಅತಿ ಹೆಚ್ಚು ಗುತ್ತಿಗೆಯನ್ನು ನೀಡಲಾಗಿದೆ. ಬಹುತೇಕ ರಾಷ್ಟ್ರೀಯ ಹೆದ್ದಾರಿಗಳ ಯೋಜನೆ ಅಥವಾ ನೀರಾವರಿಗೆ ಸಂಬಂಧಪಟ್ಟಂತ ಒಂದಷ್ಟು ಯೋಜನೆ ಅದೆಲ್ಲವನ್ನು ಕೂಡ ಈ ಕಂಪನಿಗೆ ನೀಡಲಾಗಿದೆ. ಮತ್ತೊಂದು ಬಲವಾದಂಥ ಅನುಮಾನ, ಈ ಕಂಪನಿ ಅಷ್ಟೆಲ್ಲ ಗುತ್ತಿಗೆಯನ್ನ ಪಡೆದುಕೊಂಡು ಲಂಚ ರೂಪದಲ್ಲಿ ಏನಾದರೂ ಹಣವನ್ನ ಕೊಡ್ತಾ ಅಂತ. ಈಗ ಎಸ್ ಬಿ ಐ ಸರಿಯಾದಂಥ ಮಾಹಿತಿಯನ್ನು ಕೊಟ್ಟಿದ್ರೆ ಇದೆಲ್ಲದಕ್ಕೆ ಸಂಬಂಧಪಟ್ಟಾಗ ನಮ್ಮ ಕ್ಲಿಯರ್ ಪಿಕ್ಚರ್ ಸಿಗ್ತಾ ಇತ್ತು. ಆದ್ರೆ ಎಸ್ ಬಿ ಐ ಆ ಮಾಹಿತಿಯನ್ನ ಕೊಟ್ಟಿಲ್ಲ. ಇನ್ನೊಂದು ಕ್ವಿಕ್ ಎನ್ನುವಂತ ಕ್ವಿಕ್ ಸಪ್ಲೈ ಎನ್ನುವಂತ ಕಂಪನಿ ಮೂರನೇ ಸ್ಥಾನದಲ್ಲಿದೆ. ಇದ್ಯಾವುದಪ್ಪ ಅಂದ್ರೆ ಅಂಬಾನಿ ನೇತೃತ್ವದ ರಿಲಯನ್ಸ್ ಇಂಡಸ್ಟ್ರಿಯ ಸಿಸ್ಟರ್ ಕಂಪನಿ ಅಂತ ಹೇಳಲಾಗ್ತಾ ಇದೆ ಈ ಕ್ವಿಕ್ ಸಪ್ಲೈ ಎನ್ನುವಂತ ಕಂಪನಿ. ಇದ್ರ ಮೇಲೂ ಕೂಡ ಅನುಮಾನ ಮೂಡ್ತಾ ಇದೆ. ಇನ್ನೊಂದು ಬಹಳ ಅನುಮಾನ ಅಂದ್ರೆ ಸಾಕಷ್ಟು ಕಂಪನಿಗಳು ಲಾಭಾಂಶವನ್ನು ಕೂಡ ತೋರಿಸ್ಕೊಂಡಿದ್ದಾವೆ. ಆ ಲಾಭಾಂಶಕ್ಕಿಂತ ಹೆಚ್ಚು ದೇಣಿಗೆಯನ್ನ ಕೊಟ್ಬಿಟ್ಟಿದ್ದಾವೆ ರಾಜಕೀಯ ಪಕ್ಷಗಳಿಗೆ. ಲಾಭಾಂಶಕ್ಕಿಂತ ಹೆಚ್ಚಿನ ಹಣ ಅಂದ್ರೆ ಏನದು? ಬ್ಲ್ಯಾಕ್ ಮನಿ ಇರಬಹುದು ಎನ್ನುವಂತ ಅನುಮಾನ ಮೂಡ್ತಾ ಇದೆ. ಇದು ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಹೈಲೈಟ್ಸ್. ನಮಗೆ ಎಸ್ ಬಿ ಐ ಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ರೆ ಕ್ಲಿಯರ್ ಪಿಕ್ಚರ್ ಸಿಗ್ತಾ ಇತ್ತು. ಆದರೆ ಇದೀಗ ಪೂರ್ಣ ಮಾಹಿತಿಯನ್ನು ಕೊಡದೆ ಕಳ್ಳಾಟ ಆಗ್ತಿರುವಂತಹ ಕಾರಣಕ್ಕಾಗಿ ಹೆಚ್ಚಿನ ಮಾಹಿತಿ ಲಭ್ಯ ಆಗ್ತಾ ಇಲ್ಲ. ಸದ್ಯ ಬಿಡುಗಡೆಗೊಂಡಿರುವಂತಹ ಈ ಮಾಹಿತಿಯೇ ದೇಶದಲ್ಲಿ ಬಿರುಗಾಳಿ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡಿದೆ. ಬೇರೆ ಬೇರೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ. ಹದಿನೆಂಟನೇ ತಾರೀಕು ಸುಪ್ರೀಂ ಕೋರ್ಟ್ ಯಾವ ನಿರ್ದೇಶನವನ್ನು ಕೊಡುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಎಸ್ ಬಿ ಐಗೆ ಈಗಾಗಲೇ ಮತ್ತೆ ಮತ್ತೆ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಾ ಇದೆ. ಒಟ್ಟಾರೆಯಾಗಿ ಇದು ಸದ್ಯ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಒಂದಷ್ಟು ಹೈಲೈಟ್ ವಿಚಾರ. ಇನ್ನೊಂದಷ್ಟು ಕ್ಲಿಯರ್ ಪಿಕ್ಚರ್ ಸಿಗದೆ ಬೇರೆ ವಿಚಾರಗಳನ್ನ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಕಾದ್ ನೋಡೋಣ. ಧನ್ಯವಾದ ಬಂಧುಗಳೇ, ವಿಡಿಯೋ ನೋಡಿದ್ದಕ್ಕಾಗಿ.